ಶ್ರೀ ಆದಿನಾಥ ಜಿನೇಂದ್ರಾಯ ನಮೋ ನಮಃ. ಶ್ರಾವಕ ಬಂಧುಗಳೇ, ನಾವು ತಿಳಿಯಲೇಬೇಕಾದ ವ್ಯಕ್ತಿತ್ವ ಗೌರವಾನ್ವಿತ ಆದಿಕವಿ ಪಂಪ, ಕನ್ನಡ ಭಾಷೆಯ ಜೈನ ಕವಿ. ಇವರು ಧಾರವಾಡ ಜಿಲ್ಲೆಯ ಅಣ್ಣಿಗೇರಿಯಲ್ಲಿ ಕ್ರಿಸ್ತಶಕ ಒಂಬೈನೂರ ಎರಡರಲ್ಲಿ ದುಂದುಬಿ ಸಂವತ್ಸರದಲ್ಲಿ ತಂದೆ ಭೀಮಪ್ಪಯ್ಯ, ತಾಯಿ ಅಬ್ಬಣಬ್ಬೆಯ ಮಗನಾಗಿ ಜನಿಸಿದರು. ವರದಾ ನದಿಯ ದಡದಲ್ಲಿ ತಮ್ಮ ಬಾಲ್ಯವನ್ನು ಕಳೆದರು ಮತ್ತು ಅವರ ತಾಯಿ ಅಬ್ಬಣಬ್ಬೆ ಕರ್ನಾಟಕ ರಾಜ್ಯದ ಆಧುನಿಕ ಧಾರವಾಡ ಜಿಲ್ಲೆಯ ಅಣ್ಣಿಗೇರಿಯ ಜೋಯಿಸಾ ಸಿಂಹ ಅವರ ಮೊಮ್ಮಗಳು. ಪಂಪ ಹುಟ್ಟಿ ಬೆಳೆದಿದ್ದು ನಿಸರ್ಗದ ಮಡಿಲು, ಪಂಪ ಹುಟ್ಟಿ ಬೆಳೆದಿದ್ದು ನಿಸರ್ಗದ ಮಡಿಲು, ಹೊಂದಿದ್ದನವನು ವಕ್ರಗುಂಗೂರ ಕೂದಲು. ಕನ್ನಡ ಕಾವ್ಯಗಳ ಬರೆದು ತುಂಬಿದನು ಕನ್ನಡಮ್ಮನ ಮಡಿಲು, ಕನ್ನಡ ಕಾವ್ಯಗಳ ಬರೆದು ತುಂಬಿದನು ಕನ್ನಡಮ್ಮನ ಮಡಿಲು. ಆ ಕಾರ್ಯಗೈದು ಆದನು ಕನ್ನಡ ಕವಿ ಮೊಟ್ಟ ಮೊದಲು. ಈ ಮಹಾಕವಿಯ ಪ್ರಭಾವ ಹತ್ತರಿಂದ ಹನ್ನೆರಡರ ಶತಮಾನದವರೆಗೆ ಸುಮಾರು ಎರಡು ಶತಮಾನಗಳಷ್ಟು ಕಾಲ ಕನ್ನಡ ಸಾಹಿತ್ಯದಲ್ಲಿ ವಿಶಾಲವಾಗಿ ಹರಡಿತು. ಆದ್ದರಿಂದ ಈ ಕಾಲವನ್ನ ಪಂಪಯುಗವೆಂದು ಕರೆದರು. ಈ ಕಾಲದಲ್ಲಿ ಸೃಷ್ಟಿಯಾದ ಸಾಹಿತ್ಯ ಪ್ರೌಢವಾಗಿ, ಸತ್ಯಯುಕ್ತವಾಗಿ, ರಸಮಯವಾಗಿರುವುದರಿಂದ ಕನ್ನಡ ಸಾಹಿತ್ಯದ ಸ್ವರ್ಣಯುಗವೆಂದು ಕರೆದರು. ಇವರ ಗುರುಗಳು ಜೈನ ಮುನಿಯಾದ ದೇವೇಂದ್ರ ಮುನಿಗಳು. ಗಣಿತ, ವ್ಯಾಕರಣ, ಅಲಂಕಾರ, ಸಂಗೀತ, ನಾಟ್ಯ, ಶಿಲ್ಪ, ವೈದ್ಯ ಮತ್ತು ವೇದಶಾಸ್ತ್ರಗಳನ್ನು ಗುರುಕುಲದಲ್ಲಿ ಅಭ್ಯಾಸ ಮಾಡಿದರು. ಕ್ರಿಸ್ತಶಕ ಒಂಬೈನೂರ ಮೂವತ್ತೈದರಿಂದ ಒಂಬೈನೂರ ಐವತ್ತೈದರವರೆಗೆ ಆಳಿದ ವೆಮುಲವಾಡ ಚಾಳುಕ್ಯ ವಂಶದ ಅರಸ ಇಮ್ಮಡಿ ಅರಿಕೇಸರಿಯ ಅರಮನೆಯಲ್ಲಿ ನೆಲೆಯನ್ನ ಹೊಂದಿ ದೊರೆಯ ಮೆಚ್ಚುಗೆಗೆ, ಗೌರವಕ್ಕೆ, ಗೆಳೆತನಕ್ಕೆ ಪಾತ್ರನಾದನು. ಇತಿಹಾಸದಲ್ಲಿ ಬಾಣಶ್ರೀ ಹರ್ಷ, ಪುರಾಣದಲ್ಲಿ ಕರ್ಣ ದುರ್ಯೋಧನರಿಗೆ ಇದ್ದಂತೆ ಪಂಪ ಅರಿಕೇಸರಿಯರ ಸ್ನೇಹವು ಲೋಕೋತ್ತರವಾದುದು. ರಾಜನು ಗುಣಾರ್ಣವನೆಂಬ ಬಿರುದು ಪಡೆದಿದ್ದರೆ ಕವಿಯು ಕವಿತಾ ಗುಣಾರ್ಣವನೆಂಬ ಬಿರುದು ಪಡೆದಿದ್ದರು. ಈತನು ಎರಡು ಕಾವ್ಯಗಳನ್ನು ರಚಿಸಿದ. ಒಂದು ಆದಿಪುರಾಣ, ಮತ್ತೊಂದು ವಿಕ್ರಮಾರ್ಜುನ ವಿಜಯ. ಗದ್ಯ ಪದ್ಯಗಳ ಮಿಶ್ರರೂಪವಾದ ಚಂಪೂ ಶೈಲಿಯಲ್ಲಿ ಬರೆಯಲ್ಪಟ್ಟ ಆದಿಪುರಾಣ ಜಿನಸೇನರ ಸಂಸ್ಕೃತ ಕೃತಿಯ ಕನ್ನಡ ಆವೃತ್ತಿಯಾಗಿದ್ದು, ಜೈನ ಧರ್ಮದ ಮೊದಲ ತೀರ್ಥಂಕರ ಋಷಭನಾಥನ ಜೀವನವನ್ನ ಹದಿನಾರು ಸ್ಕಂದ ಸಾವಿರದ ಐದುನೂರ ಐವತ್ತೈದು ಪದ್ಯಗಳಿಂದ ವಿವರಿಸುತ್ತದೆ. ಈ ಕೃತಿಯು ತನ್ನದೇ ಆದ ವಿಶಿಷ್ಟತೆಯನ್ನ ಹೊಂದಿದ್ದು, ತನ್ನದೇ ಶೈಲಿಯಲ್ಲಿ ಆತ್ಮವು ಪರಿಪೂರ್ಣತೆ ಮತ್ತು ಮೋಕ್ಷ ಸಾಧನೆಗೆ ಯಾತ್ರೆ ಮಾಡುವುದನ್ನು ಕೇಂದ್ರೀಕರಿಸುತ್ತದೆ. ಕೃತಿಯಲ್ಲಿ ಋಷಭನ ಪುತ್ರರಾದ ಭರತ ಬಾಹುಬಲಿಯ ಇಬ್ಬರು ಸಹೋದರರ ಇಡೀ ಪ್ರಪಂಚದ ಮೇಲೆ ಅಧಿಕಾರ ಮತ್ತು ನಿಯಂತ್ರಣಕ್ಕಾಗಿ ಹೋರಾಟ, ನಂತರ ಬಾಹುಬಲಿಯು ತನ್ನ ಸಹೋದರನ ಪರವಾಗಿ ಗೆದ್ದಾಗ ಲೌಕಿಕ ಅನ್ವೇಷಣೆಗಳನ್ನ ತ್ಯಜಿಸಿ ಮೋಕ್ಷಕ್ಕೆ ಹೋದದ್ದನ್ನ ನಿರಾಮಯವಾಗಿ ಪಂಪನು ವಿವರಿಸಿದ್ದಾರೆ.
ಈ ಕಾವ್ಯವು ಧಾರ್ಮಿಕ ಗ್ರಂಥವಾದರೂ ಕಾವ್ಯದೃಷ್ಟಿಯಿಂದ ಮಹತ್ವವೆನಿಸಿದೆ. ವಿಕ್ರಮಾರ್ಜುನ ವಿಜಯ ಪಂಪ ಭಾರತವೆಂದೇ ಪ್ರಸಿದ್ಧಿ. ಇದರಲ್ಲಿ ವ್ಯಾಸರಚಿತವಾದ ಮಹಾಭಾರತವನ್ನು ಕನ್ನಡಕ್ಕೆ ತಂದ ಕೀರ್ತಿ ಪಂಪನಿಗೆ ಸಲ್ಲುತ್ತದೆ. ಪಂಪ ಭಾರತದಲ್ಲಿ ಅರ್ಜುನನನ್ನು ಪ್ರಧಾನ ಭೂಮಿಕೆಯಲ್ಲಿ ನಿಲ್ಲಿಸಿ ತನ್ನ ದೊರೆ ಅರಿಕೇಸರಿಗೆ ಹೋಲಿಸಿದ್ದಾನೆ. ಮಹಾಭಾರತದ ಕಾವ್ಯದ ವರ್ಣನ ಜೊತೆಗೆ ಪಂಪ ತನ್ನ ಕಾಲದ ಸಮಾಜದ ನಾಗರಿಕತೆ, ಸಂಪ್ರದಾಯ, ಸಂಸ್ಕೃತಿ ಹಾಗೂ ಜನಸಾಮಾನ್ಯರ ಜೀವನದ ಪೂರ್ಣ ಚಿತ್ರಣ ನೀಡಿದ್ದಾರೆ. ಅವರ ಕೃತಿಗಳಲ್ಲಿ ಜೈನ ಧರ್ಮದ ತತ್ವಗಳು ಮತ್ತು ನಂಬಿಕೆಗಳು ಎದ್ದು ಕಾಣುವಂತೆ ಮಾಡಿದರು. ಇವರನ್ನು ಆದಿಕವಿ, ಚಂಪುಕವಿ, ನಾಡೋಜ, ಕವಿತಾ ಗುಣಾರ್ಣವ, ಸಂಸಾರ ಸಾರೋದಯ, ಸರಸ್ವತಿ ಮಣಿಹಾರ, ಕನ್ನಡ ರತ್ನತ್ರಯ ಮೊದಲಾದ ಬಿರುದುಗಳಿಂದ ಗೌರವಿಸಲಾಗಿದೆ. ಇವರು ಕನ್ನಡದ ಮೂರು ರತ್ನತ್ರಯರಲ್ಲಿ ಮೊದಲಿಗ. ಇವರು ಕ್ರಿಸ್ತಶಕ ಒಂಬೈನೂರ ಐವತ್ತೈದರಲ್ಲಿ ಬೋಧಾನ್ ರಾಷ್ಟ್ರಕೂಟದಲ್ಲಿ ನಿಧನರಾದರು. ಮನುಷ್ಯ ಜಾತಿ ತಾನೊಂದೇ ವಲಂ, ಜಿನೇಂದ್ರ ಧರ್ಮಮೇವಲಂ ಹೀಗೆಂದು ಮಹಾ ಮಾನವತಾವಾದಿಯಾದ ಕನ್ನಡದ ಆದಿಕವಿ ಕವಿತಾಗುಣಾರ್ಣವ ಪಂಪನಿಗೆ ನಮ್ಮ ಅನಂತ ಪ್ರಣಾಮಗಳು. ಇರಬೇಕು ಪಂಪನಲ್ಲಿದ್ದಂತೆ ಕನ್ನಡದ ಕೆಚ್ಚು, ಇರಬೇಕು ಪಂಪನಲ್ಲಿದ್ದಂತೆ ಕನ್ನಡದ ಕೆಚ್ಚು, ನೋಡಬೇಕು ಅದಕ್ಕೆ ಆಗದಂತೆ ಕಚ್ಚು. ಕರ್ನಾಟಕದಲ್ಲಿ ಕನ್ನಡವೇ ಹೆಚ್ಚು, ಕರ್ನಾಟಕದಲ್ಲಿ ಕನ್ನಡವೇ ಹೆಚ್ಚು, ಕನ್ನಡ ನಾಗರಿಕತೆ ಸಂಸ್ಕೃತಿ ಅಚ್ಚುಮೆಚ್ಚು, ಕನ್ನಡ ದೀಪವ ಎಲ್ಲೆಡೆ ಹಚ್ಚು, ಕನ್ನಡ ದೀಪವ ಎಲ್ಲೆಡೆ ಹಚ್ಚು. ಈ ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಜಿನೇಂದ್ರ.